ನಂದು ಬೇಷ್ ಐತ್ ಮಾಮ, ಒಳಗ್ ಹೋರಿ ಗತ್ತೈತ್ ಅನ್ನೋದ್ರ ಗೊತ್ತೈತಲ್ಲ.
ಬ್ಯಾರಲ್ ಐತಿ.
ಹಲ್ ಹಲ್
Hello hello.
ಬ್ಯಾರಲ್ ಅಲ್ಲದು ಡ್ರಮ್ ಐತಿ,
ಹಲ್ ಹಲ್ ಹಲ್
ನಿಮ್ಮಿಬ್ರಿಗೆ ಭಾಳ ತಿಂಡಿ ಐತಿ.
ಹಲ್.
ಅದು ಎಲ್ಲರಿಗೂ ಗೊತ್ತಿದ್ದಿದ್ದ ಐತಿ.
ಅದನ್ನ ನಾವು ಬಿಡ್ಸಾಕಂತ ಬಂದೀವಿ.
ಅಯ್ಯೋ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ.
ಯಾಕ ಯಾಕ
ಏ ಹಾಗೆ ಪರ್ಸಪ್ ಕಾಕ ಜಿಮ್ ಮಾಡ್ಬೇಕನ್ನ ಆತನ.
ಸೈಲೆಂಟ್ ಅದಾಳ ಅದರ್ಲ ಅನ್ಬೇಡ.
ಅವಿ ಸೈಲೆಂಟ್ ಇದ್ದಾರ ಅವನವನು ವೈಲೆಂಟ್ ಆಗಿ ಎಲ್ಲ ಹಳ್ಳ ಹಿಡಿಸೋದು. ಬಾಕ ನಾನು ಪರ್ಸಪ್ ಮೌನ್ ನೋಡಿ, ನೀನು ಮಗ್ಳು ಯಾವನಾರ ನೋಡ್ ಬಾಕ. ಮಕ ನೋಡ ತೋತ ಡಬರಿ ಆಗೈತೆ ಅವನ. ಅವ ನೋಡಲ್ಲ ಪಟ್ ಪಟ್.
ಹೊಟ್ಟೆ ಕಿಚ್ಚು.
ನಿನಗೆ ನಾವು ಸಿಕ್ಕಿಲ್ಲ ಲಾಪರ.
ಮಾಮ ಮೈಕ್ ತೊಗೊಳ್ಳ ನಂಗಂತ್ರ ನೋಡ್ಲ, ಅಕ್ಕಿಂದ ಕತ್ತು ನಿಂದ ಕತ್ತು ನೋಡ.
ಬಾ ಮ್ಯಾಗ ಬಾಲ. ಅಯ್ಯೋ ಬಾ ನೋಡ,
ಬ್ಯಾಡ ಬ್ಯಾಡ, ನಿನ್ನ ಸಂಬಂಧ.
ನಮ್ಮನ್ ನೋಡಕ್ ಕೆಟ್ಟ ಮಂದಿ ಬಂದಿರಿ ಪಾಡ. ನೀ ಇದ್ದು ಸತ್ತಂಗೆ ಇವತ್ತ. ಪುಷ್ಪರಾಜ್ ನೀ ಭಾಳ ವಾಜ್ಯ ನೋಡಿನಿಲ್ಲ ನೋಡ್ಲ
ಹಾ ಹಾ ಮತ್ತ ಏನ್
ಬಾಂಕ ಬಾಂಕ್ ಅನ್ನೋದು ಗೊತ್ತಾಗ್ಬೇಕನ. ಮುಂಜಾನೆ ಕಾಕನ ಗುಡಿ ಶೆಡಿಗೆ ಹೋಗು ಒಮ್ಮೆರ ಬಾಂಕ್ ಹಿಂಗ ಮಾಡಿ ಮಾಡಿ ಹಳ್ಳ ಹಿಡಿಸ್ತಾರೆ ಇವ್ರು. ಒಟ್ಟ ಮಾವನ ಬೇಡ ಹಿಡಿದು ಬಾಂಕ
ಯಾಕ
ಏನ್ ಮಾಡಿದ್ರು ಮತ್ ನಾವ್ ಇರಬೇಕು, ನಾವ್ ಇಲ್ಲಂದ್ರೆ ಏನ್ ನಡಿತೈತಿ?
ನೋಡವ. ಅಪ್ಪಿ ಅದ್ರ ಕೂಡ ಗುದ್ದಾಡಬೇಡ, ಅದು ಯಾರಿಗೆ ಬಗ್ಗಿಲ್ಲ.
ಹಾ.
ಯಾಕ ನಮ್ಗೇನ್ ಹುಳ ಸಿಂಗರ್ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಯೂಟ್ಯೂಬ್ ಸಪೋರ್ಟ್ ಮಾಡ್ರಿ. ನೀವು ಮಾಡ್ಲಾರ್ದ ಯಾರು ಮಾಡ್ಬೇಕು ನಮಗ?
Hello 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 hello
ಹೌದಿಲ್ರಿ ಅಣ್ಣ ಗೌಡ್ರ? ಮಾಡ್ತಿರಿಲ್ಲ ಸಪೋರ್ಟ್ ನನಗ? ನೀವು ಮಾಡ್ಲಿಕ್ಕೆ ಆಯ್ತು.
ಹಲೋ ಹಲೋ ಅಕ್ಕ, ಒಂದ ನಿಮಿಷ ಒಂದ ನಿಮಿಷ ಅಣ್ಣ.
ನಮ್ಮ ಅಕ್ಕ ತಂಗಿಯರ ನಮ್ಮ ಅವ್ವದರ ಕುಂತಾರ.
ಎಡಕ.
hello hello. ಏನಿಲ್ಲ ನಾ ಮಾತಾಡುವಾಗ ಎಕೋತೆಗಿರಿ.
ಓ
ಹಲೋ ಏನ ಅಂತಾರ ನೋಡ್ಬೇ ನಮ್ಮ ಅಂತಮ್ರ.
ಲಕ್ಷ್ಮೀ ಬಿಜಾಪುರ ಅಂತ ಅಣ್ಣ.
ಹೌದಾ ಅಲ್ಲಿ ಮತ್ತ?
ಹೌದು ಹೌದು. ಮತ್ತ
ಹಾ ಅವ್ರಿಗೆ ಹೇಳ ಮತ್ತ.
ನನಗ ಯೂಟ್ಯೂಬ್ ಚಾನಲ್ ನೋಡ್ರ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ಯಾಕ ಅವ್ರ ಯಾಕೆ ನೋಡ್ಬೇಕು?
ಮತ್ ನೋಡ್ಬೇಕಲ್ಲ, ಮತ್ತ ಅವ್ರಿಗೋಸ್ಕರ ಹಾಡ್ತಿರ್ತೀವಿ, ಸಪೋರ್ಟ್ ಮಾಡ್ಲಿ ಅಂತ ಅಂದ್ಬಿಟ್ಟು ನೋಡ್ಬೇಕು.
ಏನಂತ ಹಾಡೀನಿ ಎಟೋತನ?
ಲಕ ಲಕ ಹೊಳಿತಿ ಮಾವ ಹಳದಿ ಅರಿವ್ಯಾಗ,
ಯಾಕ ಹಸುರು ನಡೆಯಂಗಿಲ್ಲನ?
ಅದು ನನ್ನ ಫೇವ್ರೇಟ್ ಕಲರ್ ಅದು.
ಅಂದ್ರ ನಾ ಹಳದಿ ಹಾಕಿನಂತ ಹಳದಿ ಏನತ್ತಿ ನೀ? ಅಯ್ಯೋ ನಾ ಇಟ್ಟೋತನ ನೆನಪ ಇಲ್ಲ ನನಗದ. ಮಕ ನೋಡ ತೋತ ಡಬರಿ ಆಗೈತೆ ಅವನ. ಅವನ
ನೋಡಿಟ್ಟು ಚಂದಾಗಿ ಮೇಕಪ್ ಮಾಡ್ಕೊಂಡು ಚಂದಾಗಿ ಬಂದೀನಿ.
ಅವಿ ಅವ ನಿನಗ ಅಣ್ಣ ಆಗ್ಬೇಕ ಏನು ಸ್ವಾದರ ಮಾವ ಆಗ್ಬೇಕ? ನೀ ಬರ್ತಾಳಂತ ಈ ನಮ್ಮನೆ ಲೈಟ್ ಹಾಕ್ಯಾನ ಅವ ಬರಿಗಟ್ಟ.
ಲೈಟ್ ಹಾಕಿದ್ರೇನು ಹಾಕ್ಲಿಲ್ಲ ಅಂದ್ರೇನು?
ಎಲ್ಲಿದನವ ಅವ? ಎಲ್ಲಿದನವ ನಮ್ಮ ಶಾಣಪ್ಪ? ಎಲ್ಲಿದನವ? ಪಾಂದನ ಅಲ್ಲದ ನೋಡ ಕಾಸು ನಿಮ್ಮ ಸ್ವಾದರ ಮಾವ.
ಹಂಗಲ್ಲ, ಲೈಟ್ ಹಾಕಿದ್ರೇನು ಹಾಕ್ಲಿಲ್ಲ ಅಂದ್ರ ನಾ ಪಳ ಪಳ ಪಳ.
ಒಟ್ ನಿನ ಕಾತ್ಲಿದ್ರ ಸಾಕ.
ಏ ಇಲ್ಲ, ಅದ್ರಾಗ ಕತ್ತಲ್ದಾಗನು ಪಳ ಪಳ ಅಂತ ಹೊಳಿತೀನಿ, ಬಿಸ್ಲಾಗ್ನು ಪಳ ಪಳ ಅಂತ ಹೊಳಿತೀನಿ.
ಹಾ ನೀ ಏ ಅಣ್ಣ ನಿನ್ ಕೈ ಮುಗಿತೀವಿ ಲೈಟ್ ಅವರ್ಸ್.
ಹೆಣ್ಣು ಸಂಸಾರದ ಕಣ್ಣು, ನಾವಿದ್ದಲ್ಲಿ ಎಲ್ಲೆಲ್ಲ ಬೆಳಕ ಬೆಳಕ ಬೆಳಕ.
ಓಟು ಅರ್ಸ್ನಿ ಹೇಳ್ತೀನಿ ಸಾಕ್ತಡಿ. ಏ ಬೆಳಕೆ ಬೆಳಗ್ಗೆ ಫುಲ್ ಪವರ್ಫುಲ್ ಸ್ಟೇಜ್ ಕಾಣ್ಬೇಕು ಬೆಳಗ್ಗೆ.
ನಾನು ಏನ್ ಹೇಳಕ್ ಬಂದೆ ಅಂದ್ರ,
ಇಂಥ ಇಂಥ ಕತ್ತಲಾಗು ಪಳ ಪಳ ಹೊಳೆಯಾರ ಯಾರು ಗೊತ್ತನ?
ಯಾರು
ನೋ ನಮ್ಮ ಕಾಕ ಪಟಕದ ಎಟ್ಟು ಚಂದ ಕಾಣತಾನ. ಕತ್ತಲ್ಲ ಕುಂತ್ರು ಎದ್ದು ಹೆಂಗ್ ಕಾಣಿಸ್ತ ನೋಡ, ಅದು ಪಕ್ಕ ಕಲರ್ ಪಕ್ಕ ಒರಿಜಿನಲ್ ಅದ.
ಮಾವ ಇರ್ತನ ನೋಡೇ ಇಲ್ಲ.
ಮಾವ ಅನ್ಬೇಡ, ಒಟ್ಟ ಮಾವ ಅನ್ಬೇಡ, ಹಿಡಿದು ಬಾಂಕ ನೋಡವ.
ಯಾಕ? ಇಲ್ಲ, ಇವತ್ ನೀ ಹೇಳಬೇಕು. ಬೌಕ್ ಅಂದ್ರ ಏನು?
ಅದನ್ನ ಬ್ಯಾಡ ಕೇಳಬೇಡ, ಅದು ನಮ್ಮ ಗಂಡೋಡ್ರು ಕೋಲ್ಡ್ ಹೊಲ್ಡ್ ಐತದ.
ಹೆಣ್ಮಕ್ಳು ಬಂದಿರಿಲ್ಲವ?
ಯಾರು ಬಂದಿಲ್ಲ ಇಲ್ಲಿ,
ನಮ್ಮ ಅಕ್ಕ ತಂಗಿರ ಅವ್ವ ಅಕ್ಕ
ಒಬ್ರು ಇಲ್ಲ, ಅವಿ ಯಾರು ಇಲ್ಲ.
ಯಾಕಿಲ್ಲ? ಸ್ವಲ್ಪ ಲೈಟ್ ಅಪ್, ಸ್ವಲ್ಪ ಆ ಕಡೆ ತಿರು ಹೊರ ತಿರು ನಮ್ಮ ಹೆಣ್ಮಕ್ಳು.
ಮಾತಾಡ ಅವರ ಅಕ್ಕಾರ ಅಂತ ಕೇಳದಾರಣ.
ಯವ್ವ ಅಕ್ಕ ತಂಗಿ,
ಯವ್ವ ಯಾಕ ತಂಗಿ ಬಿಜಾಪುರ್ಲಿಂದ ಬಂದಾಳ, ಹೋಗುವಾಗ ಎಲ್ಲರೂ 10-10 ರೂಪಾಯಿ ಕೊಡ್ರಿ ಊರಿಗೆ ಹೋಗ.
ನಾನು ಪ್ರೀತಿಯಿಂದ ಕರಾತೀನಿ ಅವರಿಗೆ.
ಎಲ್ಲಿ ಒಬ್ರು ಏನೋ ಹಾಯ್ನೂ ಇಲ್ಲ ಹೋಯ್ನೂ ಇಲ್ಲ.
ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ. ಹೊತ್ತು ಹುಲಿ ಹೊಡಿ ಒಂಬತ್ತು.
ಯವ್ವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು. ಈಕಿಗೆ ಹುರುಪಿಗೆ ಬಿದ್ದು ನೀವು ಮತ್ತೆ ಎದ್ದು ನಿಂತು ಪಾಟು ಪಾಟು ಹೊಡಿಬೇಡ್ರಿ.
ಹಂಗಲ್ಲ, ನಾನು ಬಂದಿನಂತ ನಮ್ಮ ಹೆಣ್ಮಕ್ಳು ಹೆಂಗಿರ್ಬೇಕ?
ಗರ್ಜನೆ ಹೆಂಗಿರ್ಬೇಕು ಗೊತ್ತನ? ಇಲ್ಲಿ ತೋರಿಸ್ತೀನಿ ನೋಡ, ಅನ್ಗುಡ್ರಿ.
ತಂಗಿ ಕೊಡ್ರ, ಅಕ್ಕ ಕೊಡ್ರ, ಅಡ್ರಿ ಚಪ್ಪಾಳೆ.
ಅಯ್ಯ ನಾವಲ್ಲೇವ ಆಯ್ತು ಚಿಗೋ ನೋಡಲಿ, ಉಸುಲು ಸಾಗಲಾರದಕ್ಕೆ ಯಾಡೋ ಕೈ.
ನಮ್ಮ ಪವರ್ ತೋರ್ಸಿದ್ವಿ.
ಏಯ್ ಪವರ್ ಅನ್ನೋಲ್ಲ ಅದಕ್ಕ. ನಮ್ಮ ಕಡೆ ಹಿಂಗೆ ಯಾರು ಮಾಡ್ತಾರ ಗೊತ್ತನ?
ಯಾರು
ದ್ಯಾಮೋ ದುರ್ಗ ಬಂದ ಮಾಡ್ತಿರ್ತಾರ.
ಬಂದ್ ಹತ್ರ ಕಿತ್ತೂರಾಣಿ ಚೆನ್ನಮ್ಮ ಒನಕೆ ಓಬವ್ವ.
ಏ ಅವಿ ದಯವಿಟ್ಟು ಅವ್ರ ಹೆಸರು ತೆಗಿಬೇಡ.
ಯಾಕ?
ಅವರೆಲ್ಲ ನಾಡಿಗಾಗಿ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ಮಡಿದು ಹೋದಂಥ ಮಹನೀಯರ ಹೆಸರು ನೀ ಹೇಳ್ಬೇಡವ.
ಯಾಕ? ಹೌದ್ ಮತ್ತ ನಾವು ಹಂಗ.
ಅವರೇ ನಿನ್ನ ಹೋಲಿಸೋಬೇಡ, ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟರು. ನೀವು ನಮ್ಮ ಹುಡುಗರು ಗೋರಿ ಕಟ್ಟಕಂತಾನೆ ನೀವು ಕೊಡಾಕತ್ತೀರಿ ಈಗ.
ಏ
ದಯವಿಟ್ಟು ನಿನ್ನ ಕೈ ಮುಗಿತೀನವ, ಆ ವೀರ ವನಿತೆಯರಿಗೆ ನೀನು ಹೋಲಿಸ್ಕೋಬೇಡ ನೀ.
ನಾವು ಎಷ್ಟು ಜನರಿಗೆ ಉದ್ಧಾರ ಮಾಡೀವಿ ಅಂತಂದ್ರ ಉದ್ಧಾರ ಮಾಡ್ತೀವಿ ನಾವು. ಯಾವ್ದು ಕೆಟ್ಟದಾಗಿ ಮಾಡ್ತಿರ್ತಿರಲ್ಲ, ಅದು ತಿಳುವಳಿಕೆಯಿಂದ ಹಿಂಗಿಂಗಪ್ಪ ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂತ ತಿಳುವಳಿಕೆದಿಂದ ಹೇಳ್ಕೊಟ್ಟಿರ್ತೀವಿ ನಾವು.
ಹಿಂಗೆ ಮಾಡಿ ಮಾಡಿ ಹಳ್ಳಾಡಿಸ್ತಾರೆ ಅವರು.
ಹೌದಿಲ್ಲ? ಹೇಳ್ಕೊಟ್ಟಿವಿಲ್ಲ ನಿಮಗ? ಹಾ, ಹಂಗ್ ಮಾಡ್ಬೇಡ್ರಿ ಹಿಂಗ್ ಮಾಡ್ಬೇಡ್ರಿ ಅಂತೇಳಿ.
ಇನ್ನೊಮ್ಮೆ ಚಪ್ಪಾಳಿ ಹೊಡ್ಸ್ ನಿಮ್ಮ ಮಂದಿ ಕೂಡ.
ಬರ್ಲಿ ಚಪ್ಪಾಳೆ ಅವ್ವ ಅಕ್ಕ ನಮ್ ತಂಗ್ದಿರ.
ಇಟ ಇಟ
ಹಾ, ಯಾಕ ನಮ್ ಕೈ ನೋವಾಗ್ತದ.
ಇನ್ನೊಮ್ಮೆ ಹೊಡ್ಸ್ ನೋಡೋಣ,
ಹೌದಾ? ಹುಲಿ ಬರ್ಲಿ,
ಎಲ್ಲಿಗೆ ಬರ್ಬೇಕು ಅವ್ರು?
ಚಪ್ಪಾಳೆ ಬರ್ಲಿ ಅಂದೆ.
ಮತ್ತೆ ಹಂಗಾರ ಹಂಗ ಬರ್ರಿ ಅಂದ್ರೆ
ಅದು ನಮ್ ಕೋಡ್ ಅದು.
ಕೋಲ್ಡ್ ಹಂಗಲ್ಲದ.
ಹಾ,
ಅಣ್ಣ ಒಮ್ಮೆರ ಬಾಂಕ್.
ಇದೇನೋ ಒಂದು ಪ್ಲಾಸ್ಟಿಕ್
ಈಗ ನಾ ಅಂತೀನೋ ಅಣ್ಣ ಒಮ್ಮೆರ,
ಅದೇನೋ ಅಂದಿ.
ಅಣ್ಣ ಅಣ್ಣ ಒಮ್ಮೆರ.
ಹಾ, ಅದೇನದ?
ನಿಂಗೆ ಬಾಂಕ್ ಅನ್ನೋದು ಗೊತ್ತಾಗ್ಬೇಕಣ್ಣ. ಮುಂಜಾನೆ ಕಾಕನ ಗುಡಿ ಶೆಡಿಗೆ ಹೋಗು.
ಇಲ್ಲ, ನಮ್ಮ ಅಕ್ಕ ಬೈತಾಳ ಮತ್ತ, ತಿರುವಾಡ್ ಹೊಡಿತಾಳ ಮತ್ತ.
ನೀ ನಿಮ್ಮ ಅಕ್ಕನ ಕರ್ಕೊಂಬರ್ತೇನ?
ಹಾ ಹ್ಞೂ ಮತ್ತ.
ನಾ ನಮ್ಮ ಅಣ್ಣನ ಕರ್ಕೊಂಬರ್ತೀನಿ.
ಹಾ,
ಎಷ್ಟು ಮಂದಿ ಅದಾರಿಲ್ಲ.
ನಮ್ಮ ಅಜ್ಜಿನ ಕರ್ಕೊಂಡ್ ಬರ್ತೀನಿ.
ಆ ನೀ ನಿಮ್ಮ ಅಜ್ಜಿ ಕರ್ಕೊಂಬಂದ್ರ ನಾನು ನಮ್ಮ ಅಜ್ಜನ ಕರ್ಕೊಂಬರ್ತೀನಿ.
ನಮ್ಮ ಅಜ್ಜಿನ ಕರ್ಕೊಂಡ್ ಬರ್ತೀನಿ. ನಮ್ಮ ಅಮ್ಮಿನ ಕರ್ಕೊಂಡ್ ಬರ್ತೀನಿ.
ನೀ ನಿಮ್ಮ ಮಮ್ಮಿ ಕರ್ಕೊಂಬಂದ್ರ ನಾನು ನಮ್ಮ ಡ್ಯಾಡಿ ಕರ್ಕೊಂಬರ್ತೀನಿ.
ಹಲೋ,
ಎಲ್ಲ ಫುಲ್ ಅಪೋಸಿಟ, ಯಾವ ಸೀದನ ಇಲ್ಲಿ.
ಅಷ್ಟು ನಾವು ಇದು ಇಲ್ಲ, ಹಗುರಿಲ್ಲ ಮತ್ತ ತಿಳ್ಕೊಂಡಂಗ.
ಏ ನೀ ಭಾಳ ವಾಜ್ಯ ಇದೆ ನೋಡಿನಲ್ಲ, ನೋಡ್ಲ
ಹಾ ಹಾ ಮತ್ತ ಏನು
ಬಾವಂಕ.
ಮಾವ, ನಿನ್ನ ಹೆಸರೇನು ಗೊತ್ತಾಗ್ಲಿಲ್ಲ ನನಗ.
ಏ ಕಾಕನ ಹೆಸರೇನು ಅಣ್ಣ?
ಹೆಸರೇನು? ಹೆಸರೇನು?
ಸಿದ್ದಪ್ಪ ಮುತ್ಯ.
ಸಿದ್ದಪ್ಪ ಮಾವ,
ಏ ಅಲ್ ತಡಿ, ಪರ್ಸಪ್ಪ ಮಾವ ಅಂತ. ಆ ನೀ ಪರ್ಸಪ್ಪ ಮಾವನ
ಪರ್ಸಪ್ಪ ಮಾವ, ಹಾಯ್.
ಅವ ನೋಡಲ್ಲ ಹೆಂಗಂತ, ಪುಷ್ಪರಾಜ್.
Hero hero.
ಅಯ್ಯೋ ಹೀರೋ ಅಲ್ಲ, ಅವನ ಕೈಯ ಸಿಕ್ಕಿ ಅಂದ್ರೆ ನಾಯಿ ಕೈಗೆ ಹಿಟ್ಟಿನ ಚೀಲ ಸಿಕ್ಕಾಗತ್ತ. ನಿನ್ನ ಹರಿದಾಡೆ ಹೋಗೋತಾನವ.
ಏ ಇಲ್ಲ, ನಾನ್ ಬರ್ತೀನಂದ ಮುಂದ್ ಕುಂತನ ಮಾವ.
ಏ ತಡಿ ಒಂದ್ ನಿಮಿಷ, ಪರೀಕ್ಷೆ ಆಗಿ ಹೋಗ್ಬಿಡ್ಲಿ.
ಹೌದ?
ಅಣ್ಣ ಲಕ್ಷ್ಮಿ ನೋಡಕ್ ಬಂದಾರ ಎಷ್ಟು ಮಂದಿ ಇದ್ರಿ? ಕೈ ಹತ್ರಿ, ಒಮ್ಮೆ ಚಪ್ಪಾಳೆ ಬಿಡ್ರಿ. ಎಷ್ಟು ಮಂದಿ ಬಂದಿರಿ? ಅಯ್ಯೋ ಏ ಸೇವ ಸಾಕ್ ಬಿಡ್ರಿ ಬೇ.
ಏ ಹೊಡ್ರೋ ನಿಮ್ಮ.
ನಮ್ಮನ್ ನೋಡಕ್ ಎಷ್ಟು ಮಂದಿ ಬಂದಿರಿ ಪಾಡ? ನೀ ಇದ್ದು ಸತ್ತಂಗೆ ಇವತ್ತ.
ಆಮೇಲೆ ಹೋಗುವಾಗ ಬರ್ತಿರಲ್ಲ ಅಕ್ಕ ಅಕ್ಕ ಅಂತಂದ್ಬಿಟ್ಟು ಅವಾಗ ನೋಡ್ಕೊಂತೀನಿ. ಹಾ, ನಾನು ನೋಡಕ್ ಎಷ್ಟು ಜನ ಬಂದಿರಿ? ನಮ್ ಹೆಣ್ಮಕ್ಳು ಅದಾರ, ಹೆಣ್ಮಕ್ಳು. ಹಾ, ಹೆಣ್ಮಕ್ಳು ಅದಾರ ಅಲ್ಲಿ, ಕೈ ಎತ್ಲಾಕತ್ತಾರ ಅವ್ರು.
ಅಮ್ಮೆ ಹೆಸರೇನು?
ಹೊಡಿ ಒಂಬತ್ತು ಬೆಂಕಿ
ತಡದ ಮಳಿ ಅದ ಮೊದಲ.
ಮಾವ.
ಮಾವ ಹಳ್ಳ ಮುಳ್ಳ ಅನ್ಬೇಡ, ಇಟ್ಟು ದಿನ ಬ್ಯಾಟಿ ಆಡಿಲ್ಲದ. ಮತ್ ರೊಚ್ಚಿಗೆ ಎತ್ತಿ ಅಂದ್ರ ನೋಡಿಲೆ ನಿನ್ನ ಮತ್ತ ನೋಡ.
ಹಾ ನೋಡ್ ನಮ್ಮ ಮಾವ ಎಷ್ಟು ಪಳ ಪಳ ಅಂತ ಎಲ್ರಕಿನ ಎದ್ದು ನಮ್ಮ ಮಾವನ ಕಾಣಕತ್ತಾನ.
ಏ ನೀ ಆಟ ಬರಿಗೆಟ್ಟು ಆಕಿ ಹೊಳ ಮುಳ ಬಿಳೆ ಲೈಟ್ ಹಾಕ್ತಿ ನೀ ಆರ್ಸವನ.
ಯಾಕ ಚಂದ ಕಾಣತೀನಿ.
ಹಾ ಅವನಲ್ಲ, ಅವು ಇರ್ಲಿ, ಇವನ್ನ ಆರ್ಸ.
ಹಾ, ಹೊಟ್ಟೆ ಕಿಚ್ಚ ಯಾಕ?
ಅವನು ನೀನ್ ನೋಡಿ ಅರುಮುರ ಆಗ್ಬಿಟ್ಟೈತಿ ನೋಡಲ್ಲ ಅದು. ಅಯ್ಯೋ ಬಾಳೆವ. ಮಾತಾಡ್ಸ ನಿಮ್ಮ ಮಾವನ, ಪರ್ಸಪ್ಪ ಮಾವನ, ಲಘು ಲಘು ಮಾತಾಡ್ಸ, ಟೈಮ್ ಇಲ್ಲ.
ಆಕಿನ್ ನೋಡಿ ಏನು ಅರುಮರು ಮಾಲೆ ಮರೆ ಮಳ ಹೋದ್ ಮೇಕಪ್ ಹೊಡೆದಾರ ಏನು ಅರುಮರು ಹಾಕಿವ ನಾವು.
ಆ ಇಲ್ಲ, ನಮ್ದು ಒರಿಜಿನಲ್ ಬ್ಯೂಟಿ, ಮೇಕಪ್ ಗಿಕಪ್ ಹಾಕೊಳಂಗಿಲ್ಲ ನಾವು.
ಅಯ್ಯಯ್ಯ ಏ ತಡಿಯ, ಹೊಟ್ಟೆ ಹೊಡೆದೈತ ಅವಂಗ.
ಹಾ, ಹೊಟ್ಟೆ ಕಿಚ್ಚಿಗೆ ಅಂತಾರ ಬಿಡು.
ಹಾ ನಿನಗೆ ನಾವು ಸಿಕ್ಕಿಲ್ಲ ಲಾಪರ.
ಹಾ, ಹೊಟ್ಟೆ ಕಿಚ್ಚಿಗೆ.
ಮಾಮ ಮೈಕ್ ತೊಗೊಳ್ಳ ಹಂಗಂತ್ರ ನೋಡ್ಲ, ಆಕಿಂದ ಕತ್ತು ನಿಂದ ಕತ್ತು ನೋಡ.
ಬಾ ಮ್ಯಾಗ ಬಾಲ. ಅಯ್ಯೋ ಬಾ ನೋಡ.
ಬ್ಯಾಡ ಬ್ಯಾಡ, ನಿನ್ನ ಸಂಬಂಧ ಬ್ಯಾಡ.
Thank you. ನಾವೇನೇ ಏ ಕಾಕ, ಪರ್ಸಪ್ ಕಾಕ ತಡಿ.
ಮಾವ ಅಟ ನೋಡ್ಬೇಡ, ದೃಷ್ಟಿ ಆಗುತ್ತ ನನಗ.
ಏ ಅಯ್ಯೋ ಏ ಕಾಕ, ಒಂದ್ ತಾಸು ಬಂದ್ ಇಡ್ತೀನಿ, ಹಿಂದೆ ಹೋಗ್ಬಿಡ್ಬಾತ.
ಬ್ಯಾಡ, ಎಂದಗಿಂದೆಲ್ಲ ಬ್ಯಾಡ.
ಏ ಪರ್ಸಪ್ ಕಾಕ, ಕೇಳ್ತಾವಿಲ್ಲೋ? ಅಯ್ಯೋ, ಹೂನು ಇಲ್ಲ ಹಾನು ಇಲ್ಲ, ನಡಿ ಶಿವ.
ಮಾವ ನಕ್ಕ ನಕ್ಕ ನಗಕತ್ತನ.
ನಕ್ಕಲ್ಲ?
ಹಾ, ನಗಕತ್ತನ.
ಏಸ್ ಹಲ್ಲ ಅದಾವ?
ಅದಾವ, ಹಲ್ಲ ಅದಾವ.
ಏಸ್ ಅದಾವ?
ನೋಡಿಲ್ಲ ಅಷ್ಟು ಸನ್ಯಾಗ ಹೋಗಿ ನಾನು.
ಮೇ ಬಿ ಇಲ್ಲ ಅನ್ಸುತ್ತ.
ಏ ಹಂಗಿಲ್ಲ ನೋಡ, ಹಂಗ ಅನ್ಬಾಕ್ ಹೋಗ್ಬೇಡ ನೀ.
ಇಲ್ಲ ಅಂದ್ರೆ ಚಲೋ ಅಲ್ಲನ?
ಕಟ್ಟಿ ಕಟ್ಟಿ ರೊಟ್ಟಿ ತಿಂತಾನ. ಹಾ ಮತ್ತ
ಅಯ್ಯೋ ಸುದ್ದ ಆತೋಡು. ನೀ ರೊಟ್ಟಿ ಮಾಡಕ್ಕಾರ ಬರ್ತಾನ?
ಏ ಬರುತ್ತ,
ಎದ್ರಲ್ಲೇ ಮಾಡ್ತಾರ?
ಜೋಳದ ಹಿಟ್ಟಲ್ಲೇ ರೊಟ್ಟಿ ಮಾಡ್ತೀವಿ.
ಅವ ನೋಡಲ್ಲ, ಅವ ಪಾಟ್ ಪಾಟ್. Thank you.
ಹೌದಲ್ಲ, ಹಂಗ ಮಾಡ್ತಾರಲ್ಲ.
ಹಾ ಇರ್ಲಿ, ಕಟ್ ಮಾತ. ನಿಮ್ಮ ಅಕ್ಕ ಬಂದ್ಲು ಕರಿ ಇಲ್ಲಿ. ಬಾಣ ಬಾಣ
ಬಾ ಅಕ್ಕ, ನೀ ಹಂಗ ನಚ್ಚದ್ರ ಇವ್ರಿಗೆಲ್ಲ ನಚ್ಚದ? ಬಾ ಬಾ
ಬಾ ಬಾ ಅಕ್ಕ, ಬಾ ಅಕ್ಕ. ನಾನು ಪರ್ಸಪ್ಪ ಮೌನ್ ನೋಡಿ, ನೀನು ಮಗ್ಳು ಯಾವನಾರ ನೋಡ್ ಬಾಕ ಅಂತ ಅಕ್ಕಿ ಹೇಳತ್ತಾಳೆ. ವಾ ನಾ ಅಂದಿಲ್ಲ ನಾ. ಮಾತಾಡ, ನಿನ್ನ ಹೆಸರು ಪರಿಚಯ ಮಾಡ್ಕೊಡ.
ನಮ್ಮ ಅಕ್ಕ ಸೈಲೆಂಟ್ ಅದಾಳ, ಆ ಥರ ಅನ್ಬೇಡ.
ಅವಿ ಸೈಲೆಂಟ್ ಇದ್ದಾರ ಅವನವನು ವೈಲೆಂಟ್ ಆಗಿ ಎಲ್ಲ ಹಳ್ಳ ಹಿಡಿಸೋದು. ನಾವು ವಡ ವಡ ಒದರ್ತೀವಲ್ಲ, ಮನಸ್ಸಿನಾಗ ಏನೂ ಇರ್ಲನ. ಈ ಮೌನವಾಗಿರ್ತಾರ ನೋಡ, ಅವನವನು ಕುತ್ತಿಗೆ ಕೊಯ್ತಾರ ಅವ್ರು.
ನಾವ್ ಏನ್ ಮನ್ಸೊಳಗೆ ಇಟ್ಕೊಳಲ್ಲ, ಹಂಗೆ ಹೊರಗೆ ಹಾಕ್ಬಿಡ್ತೀವಿ.
ಏಯ್ ನಿನ್ನ ಅವನು ಬರೇ ನೀನ ಕಿಸುತ್ತೆ, ನಿಮ್ಮ ಅಕ್ಕ ಹೇಳಿ ತಡಿಯಟ್ಟ.
ಏ ಅಕ್ಕ, ಒಂದ್ ಕೈ ನೋಡ್ಕೊರ.
ಅಪ್ಪಿ ಒಂದು ಬ್ಯಾಡ್ ನೋಡಿದ್ರಿ ಅಡು ನೋಡ್ರಿ.
ಇವ್ನ್ ನೋಡ್ಕೊಣ.
ಹಾ ಹೌದು, ಇಟ್ಟತನ ಬಾಳ ಮಾತಾಡೋಣ.
ಇವನ ಬಾಳ್ ಮಾತಾಡಣ.
ಹೌದು,
ಏನಂತೀವಂದ?
ಸುಮ್ಮನೆ ನಂದು ಏನಿಲ್ಲವ.
ಛೀ.
ಏನೋ ಬಾಂಕ್ ಅನಸ್ತ,
ನಮ್ಮ ಕಾಕ ಏಯ್ ತಡಿಯ, ನಮ್ಮ ಪರ್ಸಪ್ ಕಾಕ ಜಿಮ್ ಮಾಡ್ಬೇಕನ್ನ ಆತನ.
ಅದೇನೋ ಅನ್ನತ್ತಾರ.
ನಿಮ್ಮ ಅಕ್ಕಗೆ ಬಾವು ಗೊತ್ತಿಲ್ಲನ?
ಅದು ಇಲ್ಲ, ಇವತ್ ನನಗೇನ ಏನ್ ಏನ್ ಮಾಡಿದ್ರೆ ಗೊತ್ತಿಲ್ಲ. ಇವತ್ ನಾ ಬೌಂಕ್ ಅಂದ್ರೆ ಏನಂತ ನೀ ಹೇಳ್ಬೇಕು ನನಗ ನೀ.
ನೀ ಪರ್ಸಪ್ ಕಾಕನ್ ಜೊತೆ ಶೆಟ್ಟಿಗೆ ಹೋಗ್ಬಿಡಿ ನೀ.
ಓಕೆ, thank you ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರಾದ ಚಪ್ಪಳೆಗಳು. ಈ ವೇದಿಕೆ ಮೇಲೆ ಏನೇ ಮಾಡಿದ್ರು ನಿಮ್ಮ ಚಪ್ಪಳೆಗಾಗಿ, ನಿಮ್ಮ ಪ್ರೀತಿಗಾಗಿ ಅಂತ ಹೇಳ್ತಾ ಈಗ
ಯಾರು ಚಪ್ಪಾಳೆ ಹೊಡೆದಿರಿ ಆ ತಾಯಿ ಬನಶಂಕರಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ದಯವಿಟ್ಟು ಕಲಾವಿದರು ಹಿಂದ್ಗಡೆ ಕೂತಬೇಕಾ ವಿನಂತಿ. ಎಲ್ಲ ಕಲಾಭಿಮಾನಿಗಳು ಸಹಕರಿಸಬೇಕು ವಿನಂತಿ.
ಹಲೋ,
1000 ರೂಪಾಯಿ ಹನುಮಂತ ಹಡಗಲಿ.
ಹಲ್
ಟಾಕೆ ಅಲ್ಲ ಅದು ಬ್ಯಾರಲ್ ಐತಿ.
ಹಲ್ ಹಲ್
ಹಲೋ ಹಲೋ,
ಬ್ಯಾರಲ್ ಅಲ್ಲದು ಡ್ರಮ್ ಐತಿ.
ಹಲ್ ಹಲ್ ಹಲ್.
ನಿಮ್ಮಿಬ್ರಿಗೆ ಭಾಳ ತಿಂಡಿ ಐತಿ,
ಹಲ್
ಅದು ಎಲ್ಲರಿಗೂ ಗೊತ್ತಿದ್ದಿದ್ದ ಐತಿ.
ಅದನ್ನ ನಾವು ಬಿಡ್ಸಾಕಂತ ಬಂದೀವಿ.
ಅಯ್ಯೋ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ.
ಹೇಗ ಹೇಗ ಹೇಗ
ಏ ಹಾಗ
ಹಲ್ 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 ಹಲ್. ಅಕ್ಕ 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 ಅಕ್ಕ, ಒಂದೇ ವಿನಂತಿ.
ಈಗೊಂದು
ಅಯ್ಯೋ
ಹಾ
ಇಷ್ಟೆಲ್ಲ ನಮ್ಮ ಕಲಾವಿದರಿಗೆ ಹಾಡ ಹಾಡಿಸುವಂತ ರೆಕಾರ್ಡಿಂಗ್ ಸ್ಟುಡಿಯೋ ಮಾಲಕರು, ಬೇರೆ ಸ್ಟುಡಿಯೋ ಮಾಲಕರು ಭರತ್ ರಾಜ್ ಅವರು ವೇದಿಕೆ ಮೇಲೆ ಅವ್ರನ್ನೂ ಕರ್ರಿ.
ಹಾ
ಹೊಡ್ರಿ ಚಪ್ಪಾಳೆ.
ನಮ್ಮ ಮಾವಾರ್ ಕರ್ರಿ, ಬಾರೋ ಮಾವ.
ಹೊಡೀರಿ ಅವಂಗ
ಅವ್ ಮೈಲಾರ ಮಾವನಿನ್ ಬಿಟ್ಟ ಅಂತಲ್ಲ, ಮರ್ತೀರಣ?
ಚಪ್ಪಾಳಿ.
Okay sound.
Actually ಹೇಳ್ಬೇಕಂದ್ರ ನಾವು
ಅಪ್ಪಿ ಅದು ಹೇಳಬೇಕು ಹೇಳಬೇಕು ಅಲ್ಲೋ ಯವ್ವ, ನಿನ್ನ ಕೈಯ ಕನ್ನಡ ಸಿಕ್ಕ
ನಾವು ಕನ್ನಡದವ್ರ ಅದೀವಿ.
ಅದೇ ಅದೇ ಹೇಳ್ಬೇಕು.
ಏನದ? ಏ ನನ್ನ ಕಿಸಬಾಯಿ ಮುಂಜಾನೆ ಹೋಗಿ ಅಂತ ಬೇಕಾರ ಏ ಆಗದ ನೋಡಿ.
ಅದು
ಅಕ್ಕ ತಂಗಿ ಅಂತಿ ಒಂದಕ್ಕೊಂದು ಸಂಬಂಧನ ಇಲ್ಲಿ.
ಬಿಡು, ಯಾವ ಬಿಡುದಿಲ್ಲ.
ಇದು ಅಮಾಸಿ, ಇದು ಹುಣ್ಣಿಮೆ ಆಗೈತಿ.
ಆಕ್ಚುಲಿ ನಾವು ನಿಮ್ ಮ್ಯಾಗೊಂದು ಹಾಡ ಬರ್ತೀನ್ರಿ.
ಯಾವ್ದು ಬರ್ದಿ?
ಈಗ ಹಾಡ್ತೀವಿ ನೋಡು.
ಬ್ಯಾಡ, ಮೊದಲು ಹೇಳ್ರಿ.
ಆಕಳ ಮಾರ್ಯಾವ ಇವ ಹೋರಿ ಗುಣದಾವ.
ಆವ ಸಾಕ,
ಹಾ
ಒಳಗ್ ಹೋರಿ ಗತ್ತೈತ ಅನ್ನೋದ್ರ ಗೊತ್ತೈತಲ್ಲ. ನೀವ್ ನಾವೊಂದು ಬರ್ದೀನಿ.
ಹೇಳ.
ಏನದು?
ಹಂದಿ ಮಾರಿ ಅವರು ಒಳಗ ಹೆಗ್ಗನ ಗುಣದವರು, ಸಂದಿಗೊಂದಿ ತಿರುಗಿ ಬಂದ ಮುದುಕರ ತೆಕ್ಕಿ ಬಡಿಯವರು.
ಏ ನಾವು ಮಾಡೆಲ್ಸ್ ಅದೀವಿ, ಹಂದಿ ಅಲ್ಲ.
ಯವ್ವ ಇದು ಇದು ಏ ಅಣ್ಣ, ಇದು ಏ ಸೌಂಡ್ ಕೊಟ್ಟೆ ಅಂದ್ರೆ ಅಣ್ಣ ಟ್ರ್ಯಾಕ್ ಕೊಡ್ಬೇಡ, ನಾ ಹೇಳುತ್ತಾನ.
ಅನ್ಲಿತ ಸೌಂಡ್
ಇದು ಮಾಡಲ್ಲ ಇದು.
ಹೌದು ಮಾಡೆಲ್.
ಅವನವನು ಹಳೆ HMT ಟ್ಯಾಕ್ಟ್ರಿಗೆ ಐತಪ್ಪ.
ನೀ ನಾ ಯಾ
ಇನ್ನೊಂದ್ ನಾಲ್ಕೈದು ದಿನ ಬಿಟ್ರೆ ಮಿಸ್ ಇಂಡಿಯಾ ಗೊತ್ತೈತಿ.
ಅಯ್ಯೋ, ನಿನಗೇನಾರ ಮಿಸ್ ಇಂಡಿಯಾ ಕೊಟ್ಟಿದ್ದ ಕರೆ ಆದ್ರ ಸಾಯೋದಿಲ್ಲ, ಕೊಟ್ಟವ್ ಸತ್ತೋಕೋನವ.
ಹಾ ಆದ್ರ ನೀ ಸತ್ತೋಕ್ಕಿ. ಹಾ
ಯಾಕೆ ಹೇಳ, ಯಾಕೆ ಹೇಳ?
ಪುಣ್ಯ ಮಾಡಿರ್ಬೇಕು
ಗೊತ್ತಿಲ್ಲ.
ಆ ಬೆಂಕಿ ನೀ ನೀ ಅಣ್ಣ, ನೀ ಇಲ್ಲಿ ಬರ್ಬೇಕು ನೀ ಆಕ್ಚುಲಿ. Thank you.
Okay, ಯಾದಿ ಮೇಲೆ ಸೈಡ್ ಯಾವುದು?
ಅವಿ ಅವ್ರು ಎಷ್ಟಾರ ಜನ ಬರ್ಲಿ ನೋಡಿಲ್ಲ ಅವಿ, ಎಷ್ಟಾರ ಜನ ಬರ್ಲಿ, ಲೋಕದೊಳಗ ವಿದ್ದ ಯಾರಿಂದ ನಡ್ದೈತಿ?
ಆಣಿನ ಬಂದೈತೆ ಅನಸ್ತೈತಿ ನಮಗೇನು. ಆಣಿ ಬಲ ಅಲ್ಲ, ಆಣಿನ ಬಂದೈತೆ ಅನ್ಸತೈತಿ ನಮಗ.
ನಮ್ಮಿಂದ.
ನಮ್ಮಿಂದ. ಹಾ
ಹಾ, ಹೆಣ್ಣು ಹಣ್ಣು ಮಣ್ಣು ಇದಕ್ಕ ಬಡ್ದಾಡಿ ಸತ್ತೊಕ್ಕ ಕೊನ್ಯಾಗ ಬಾಳೋದಿಲ್ಲ.
ಹೌದು.
ಬಾ.
Okay, thank you. ಮತ್ತೊಂದು ಗೀತೆಗೆ ಧ್ವನಿ ಆಗ್ತಿದ್ದಾರೆ ನಮ್ಮ ವೀರು ಜಮಖಂಡಿ ಅಣ್ಣ. ತಾವೇ ಸ್ವ ಬರೆದಿರುವಂತಹ ಆ ಒಂದು ಗೀತೆ ರೊಕ್ಕ ರೂಪಾಯಿ.
ಹೊಡ್ರಿ ಚಪ್ಪಾಳೆ.
ಹಾ, ಇನ್ಸ್ಟಾದಾಗ ಟ್ರೆಂಡ್ ಆಗೈತಿ ಆಗೈತಿ ಯಾವತ್ತಪ್ಪ ಅಂದ್ರ, ಸಾವ್ಕಾರ ಮನಿನಿಂದ ಬಡವರ ಮನಿ ನಂದ ಹೆಂಗ ನಂಬತಿ ಚಿನ್ನ, ಯಾಕಂದ್ರ ಐತಿ ಗೆಳತಿ ನಿಂದು ರೊಕ್ಕದ ಮನಿತಾನ. ಹಾ, ಆ ಗೀತನ ತಗೋರೋಣ, ಕೇಳಿ ಕೇಳಿ.
ಅವೇ ಬೈಲ್, ಏಯ್ ವೇಟ್ ಅಣ್ಣ ವೇಟ್. ನೀ ಅವನು ಕೊಲ್ಬೇಕಂದ್ರೆ ಚಾಕು ತಂದು ಇಟ್ಟು ಯಾಕೆ ಶ್ರಮ ಪಡ್ಬೇಕು ನೀ? ಮುಂಗಾರು ಮಳೆ ಗಣೇಶನ ಮನೆಗಿಸಿದಂಗೆ ಮನೆಗಿಸಿ ಮ್ಯಾಗ ಕಾಲು ಇಟ್ಟು ಹೋಗ್ಬಿಟ್ರೆ ಕಲಾಸ್, ಮ್ಯಾಟ್ರ ಕ್ಲೋಸ್ ಆಗತ್ತಲ್ಲ. ಬರ್ರಿ ಸರ, ನೀವು ಚುಚ್ಚು ಸುತ್ತೀರನ?
ಮಾಮ ಹ್ಞೂ ಒಲೆ ಅಣ್ಣ, ಒಟ್ಟ ಏನ್ ಬಂದಾರಲ್ಲ ಇಟ್ಟು ಮಂದಿ ನಿನ್ನ ಕೇಳಕತ್ತಾರ, ನಿನ್ನ ಒಬ್ಬನ ಏಸ ಬಾಲ್ ಮಾಡ್ಲ ಅಣ್ಣ. ಹಾಡು ಮರೆ ನೀ ಹಾಡು. ಒಟ್ಟ ಇಟ್ಟು ಮಂದಿ ಹೆಣ್ಮಕ್ಳು ಹೋದ್ರು ಬೇಡ ಅಂತ
ನಂದು ಬೇಷ್ ಐತ್ ಮಾಮ.
ಇಲ್ಲ, ಇವ್ರ ಹೆಣ್ಮಕ್ಳು ಅದಾರಲ್ಲ ಮಾಮ, ಇಟ್ಟು ಮಂದಿ ಅದಾರಲ್ಲ, ಇಬ್ಬರಿಗೂ ಒಂದೊಂದು ಟಿಶ್ಯೂ ಪೇಪರ್ ಕೊಡ್ಮಂತ.
ಏಯ್,
ನೀ ಒರ್ಸ್ಕೋ, ನಿಂದ ಏಟ್ ಬಣ್ಣತೈತಿ ಅವ್ರದ್ದು ಏಟ್ ಬಣ್ಣತೈತಿ ನೋಡು ಬಂತಾರ ಅವ್ರು. ಹೆಂಗ್ ಮಾಡುದು?
ಒಬ್ನ ಏನ್ ಮಾಡಿದ್ರು ಮತ್ ನಾವ್ ಇರಬೇಕು, ನಾವ್ ಇಲ್ಲಂದ್ರೆ ಏನ್ ನಡಿತೈತಿ?
ಅಪ್ಪಿ ಅದ್ರ ಕೂಡ ಗುದ್ದಾಡಬೇಡ, ಅದು ಯಾರಿಗೆ ಬಗ್ಗಿಲ್ಲ.
ಹಾ,
ಯಾಕ ನಮ್ಗೇನ್ ಹುಳ ಆತಾವನ?
ಹಾ.
ಅಯ್ಯೋ.
ಹಾ.
ಯವ್ವ ಬ್ಯಾಡವ್ವ, ನಿಮ್ಮ ಊರಿಗೆ ಬಂದು ಸ್ಟೇಜ್ ಹಾಕಿ ನಾಟಕ ಮಾಡ್ಸಿಗ ನಾವು. ಅಕ್ಕ ಬ್ಯಾಡಕ್ಕ, ಮಾಮನ್ ನನಗ ಏಟ ತನಕ ಹೋದತ್ ಮಾಮಾಗ. ಆಕ ನಮ್ಮ ಇನ್ನೊಬ್ಬ ಮಕ್ಕಳ ಮನ್ಯಾಗ ಬಳಬಟ್ಟಿ ಸಿದ್ದು ನೇಬ ಸುಮ್ಮನೆ ತಿಳ್ಕೊ,
ಯಾಕ ಬೇಡ?
ಹಾ.
ಯಾಟಿದಾರ ಓಡಕ್ಕಿ ರೊಟ್ರು ನೀವು.
ಆ ಅಕ್ಕ ಯಾರಿಗೆ ಹೆದ್ರಿಲ್ಲ, ನಾವ್ ಇವ್ರಿಗೆ ಹೆದ್ರಮ್ಮ.
ಯಾವ ಬಡ್ಡೆ? ಏಯ್, ನಿಮ್ಮವ್ರು ಮೂರು ಬಿಟ್ರೆ ನೀವು ಊರಿಗೆ ದೊಡ್ಡ್ರಿ ಸುಮ್ಮಿರಿ.
ಆಯ್.
ಏ ಹಂಗನ್ಬೇಡ ನೀ.
ನೀ ಎಲ್ಲ ಇಟ್ಕೊಂಡಿ ತಗೋ.
ಹಾ.
ಈಗ ಒಂದು ಅಪೇಕ್ಷೆ ಗೀತೆ, ನಂಬಿದ ಗೆಳೆಯಗಲ್ಲನ. ಓಕೆ, ನನ್ನ ಜೊತೆ ಧ್ವನಿ ಗುಡಿಸ್ತ ನಮ್ಮ ಹುಲಿ ಬರತ್ತ, ಬರಗೆಟ್ ಬರತ್ತ. ಓಕೆ, ಅವನ ಹಾಡ್ತೀವಣ್ಣ.
ಹಲೋ.
ಅಲ್ಲ, ನಾಳೆ ಮುಂಜಾನೆ ಲೋಗನ ಬಸ್ಸಿ ಬಾ, ನಡ್ಕೊಂಡ್ ಒಳ್ಳೆ ಅಂತ ಇರ್ತೀನಿ.
ಹಾ, ಮತ್ತೆ ನೀ ಏನ್ ಇರ್ತೀಯ ಹೇಳು.
ಕಟ್ರು ನಿಮ್ಮವ್ರು ಸಾಯ ಲೆಕ್ಕ ಮಾಡಿ ಅವ್ರಿಗೆ ಬ್ಯಾಕಿಗೆ ಹಗ್ಗ ಬಾಳಿಗೆ.
ಓಕೆ, ಇದು ಉತ್ತರ ಕನ್ನಡದ ಹೆಮ್ಮೆಯ ವಾದ್ಯಗೋಷ್ಠಿಯ.